ದಾಂಡೇಲಿಯ ಹಿರಿಯ ಚೇತನ I P ಘಟ್ಕಾಂಬ್ಳೆ ವಿಧಿವಶ. ಹಿರಿಯ ಚೇತನ, ದಾಂಡೇಲಿಯ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇದರ ಎಂಪ್ಲಾಯೀಸ್ ಯೂನಿಯನ್ನಿನ ರಾಷ್ಟ್ರೀಯ ಮಾಜಿ ಉಪಾಧ್ಯಕ್ಷರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರೂ ಆಗಿರುವ I P ಘಟ್ಕಾಂಬ್ಳೆಯವರು ಇಂದು ಗುರುವಾರ ನಸುಕಿನ ವೇಳೆಯಲ್ಲಿ ವಿಧಿವಶರಾಗಿದ್ದಾರೆ. ಮೃತರಿಗೆ ಅರವತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಮೂಲತಃ ಹಳಿಯಾಳದವರಾದ I P ಘಟ್ಕಾಂಬ್ಳೆಯವರು ದಾಂಡೇಲಿಯ ನಿರ್ಮಲ ನಗರದ ನಿವಾಸಿಯಾಗಿದ್ದಾರೆ. ಎಸ್ಬಿಎಂ ಬ್ಯಾಂಕ್ ನೌಕರರ ಸಂಘದ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಅತ್ಯುತ್ತಮ ಸೇವೆಯನ್ನು ನೀಡಿದ ಹೆಗ್ಗಳಿಕೆಯನ್ನು ಹೊಂದಿದ್ದರು. ಜನಪರ ಕಾಳಜಿಯ ಜನಸ್ನೇಹಿ ವ್ಯಕ್ತಿತ್ವದ I P ಘಟ್ಕಾಂಬ್ಳೆಯವರು ಪತ್ನಿ, ಮೂವರು ಸುಪುತ್ರರು ಹಾಗೂ ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರ ಅಂತ್ಯಕ್ರಿಯೆಯು ಇಂದು ಗುರುವಾರ ಮಧ್ಯಾಹ್ನ ನಡೆಯಲಿದೆ. ಮೃತರ ನಿಧನಕ್ಕೆ ಗಣ್ಯರನೇಕರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ.